ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ದೇವರ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಜೀವ ನೀಡುವ, ರಕ್ಷಣೆ ನೀಡುವ, ಬೆಳಕು ನೀಡುವ, ಶಾಂತಿ ನೀಡುವ, ಆರೋಗ್ಯ ನೀಡುವ, ಚೈತನ್ಯ ನೀಡುವ, ಜೀವಿತಕ್ಕೆ ನೂತನ ದಾರಿ ತೋರಿಸುವ, ಆಲೋಚನೆ ಪರಾಕ್ರಮವನ್ನು ಹುಟ್ಟಿಸುವ, ಹೌದು ಪ್ರಿಯರೇ, ಶಕ್ತಿ ಸಮಾಲೋಚನೆಯನ್ನು ಹುಟ್ಟಿಸುವ, ದೇವರ ಭಯಭಕ್ತಿಯನ್ನು ಹುಟ್ಟಿಸುವ, ಅಂತೂ ದೇವರ ಮಾರ್ಗ ಸತ್ಯ ಜೀವದಲ್ಲಿ ನಡೆಸಿ ದೇವರ ಮಕ್ಕಳನ್ನಾಗಿಸುವ ಆ ಆತ್ಮಸ್ವರೂಪ ಪರಿಶುದ್ಧ ಜೀವಸ್ವರೂಪ ದೇವರ ವಾಕ್ಯವನ್ನು ಆಲಿಸಲು ಯೇಸು ಕ್ರಿಸ್ತ ಸರ್ವಶಕ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯಭಾಗ ಅಂಶ ಪ್ರಿಯರೇ, ಪಾಪದ ಪಟ್ಟಿ ಯೇಸು ರಕ್ತವು. ಹೌದು ಪ್ರಿಯರೇ, ಪಾಪದ ಪಟ್ಟಿ ಹಾಗೂ ಯೇಸು ರಕ್ತ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಪ್ರಾರ್ಥಿಸಿಕೊಂಡು ದೇವರ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ಸಂಯಮ, ಬಿಡುಗಡೆ, ಜಯ, ಆಶೀರ್ವಾದ, ಅರ್ಥ ಮಾಡಿಕೊಳ್ಳುವ ಕೃಪೆ, ಒಳ್ಳೆಯ ನೆಲದಲ್ಲಿ ಬೀಜ ಬಿದ್ದ ಆ ನೆಲದಂತೆ ನಮ್ಮ ಹೃದಯ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡು 100ಕ್ಕೆ 100, 60, 30ರಷ್ಟು ಫಲ ಕೊಡುವಂತೆ ದೇವರು ನಮಗೆ ಸಹಾಯ ಮಾಡುವಂತೆ ಈ ಪ್ರಾರ್ಥನೆಯಲ್ಲಿ ಬೇಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಸದಾ ಜೀವಿಸುವಾತನೇ ದೇವ, ಪಾಪದ ಪಟ್ಟಿ ಹಾಗೂ ಯೇಸು ರಕ್ತ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ಈ ವಾಕ್ಯಗಳ ಮುಖಾಂತರ, ನಿಮ್ಮ ಪರಿಶುದ್ಧಾತ್ಮ ಮುಖಾಂತರ ನಮ್ಮಲ್ಲಿ ಜೀವಂತ ಕಾರ್ಯ, ರಕ್ಷಣೆ ಕಾರ್ಯ, ಆರೋಗ್ಯದ ಕಾರ್ಯ, ಬಿಡುಗಡೆ, ಚೈತನ್ಯದ ಬೆಳಕಿನ ಕಾರ್ಯ, ಜ್ಞಾನದ ಕಾರ್ಯ, ನಿತ್ಯ ಜೀವದ ಕಾರ್ಯ, ಅಂಧಕಾರದ ಅಧಿಪತಿಗಳ ಮೇಲೆ, ಅಶರೀರ ಗಣಗಳ ಮೇಲೆ ಜಯ ಸಾಧಿಸುವ ಕಾರ್ಯ ಮಾಡಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ದೇವರೇ, ನಿಮ್ಮ ಪ್ರಿಯ ಕುಮಾರ ಯೇಸು ಕ್ರಿಸ್ತ ನಾಮದ ಪ್ರಾರ್ಥನೆ ತಂದೆ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. ಬನ್ನಿರಿ ಪ್ರಿಯರೇ, ಆ ಪಾಪದ ಪಟ್ಟಿ ಯೇಸು ರಕ್ತ ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ಒಂದು ಚಿಕ್ಕ ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ನಾವೆಲ್ಲರೂ ಸಿದ್ಧರಾಗೋಣ. ಹಾಡು ಮಹಿಮಾ ಸ್ವರೂಪನೇ ಪ್ರಿಯರೇ. ನಮ್ಮ ಪ್ರಭು ಲೋಕದ ಪಾಪಗಳನ್ನು, ಲೋಕದಲ್ಲಿರುವ ಮಾನವರ ಪಾಪಗಳನ್ನು, ದೇವರಿಗೆ ಪ್ರೀತಿಸುವವರ ಪಾಪಗಳನ್ನು ಹೊತ್ತುಕೊಂಡು ಹೋಗಲು ಬಂದ ದೇವರ ಕುರಿಮರಿ ಪ್ರಿಯರೇ. ಅದೃಶ್ಯ ದೇವರ ಸದೃಶ ರೂಪನು, ಲೋಕದ ಪಾಪಗಳನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿ. ಆತನು ಮಹಿಮಾ ಸ್ವರೂಪನಾಗಿದ್ದರು ತನ್ನನ್ನು ತಾನೇ ರಕ್ತ ಮಾಂಸಗಳಲ್ಲಿ ಪಾಪಾಕಾರದಲ್ಲಿ ಕಾಣಿಸಿಕೊಂಡ ಪ್ರಿಯರೇ, ದೇವರ ಕುರಿಮರಿ ಎನಿಸಿಕೊಂಡನು. ಹೌದು, ನಮಗಾಗಿ ಶಿಲುಬೆಯಲ್ಲಿ ಬಲಿಯಾದನು ಮೌನಿಯಾಗಿ ಕುರಿಮರಿಯಂತೆ. ಹೌದು ಪ್ರಿಯರೇ.
ಕೂಡ ಮಹಿಮೆಯಾದ ಯೇಸುವಿನ ತನ್ನ ಗಾಯದಲ್ಲಿ ಬಚ್ಚಿಟ್ಟುಕೊಳ್ಳೋಣ ಪ್ರಿಯರೇ, ಸ್ವಸ್ಥತೆ ಪಡೆಯೋಣ ಶಾರೀರಿಕ, ಮಾನಸಿಕ, ಆತ್ಮಿಕವಾಗಿ.
Hallelujah, thank you Jesus. ಹೌದು ಪ್ರಿಯರೇ, ಹೌದು ಪ್ರಿಯರೇ.
ಯೇಸು ರಕ್ತ ವಿಜಯ. Hallelujah. Thank you
Thank you Jesus.
ಯೇಸು ಮಹಿಮಾ ಸ್ವರೂಪನ ಪ್ರಿಯರೇ.
ಯೇಸು ಮಹಿಮಾ ಸ್ವರೂಪನ ಪ್ರಿಯರೇ.
ಮರಣದ
ಮರಣದ ಮುಳ್ಳನ್ನು ಮುರಿದಿದ್ದಾನೆ, ಮೃತ್ಯುಂಜಯನಾಗಿದ್ದಾನೆ.
ಮೃತ್ಯುಂಜಯನಾಗಿದ್ದಾನೆ. ಆತನಿಗೆ
ಆತನಿಗೆ ಸ್ತೋತ್ರ ಸಲ್ಲಿಸೋಣ.
ಯುಗ ಯುಗಾಂತರ ಅರಸನಿಗೆ
ಯುಗ ಯುಗಾಂತರಕ್ಕೂ ಅರಸನಿಗೆ ಮಹಿಮೆಯಾಗಲಿ.
Hallelujah.
Hallelujah.
Thank you
Thank you Jesus. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು.
ಹೌದು ಪ್ರಿಯರೇ.
ಹೌದು ಪ್ರಿಯರೇ.
ನಮ್ಮೆಲ್ಲರ
ನಮ್ಮೆಲ್ಲರ ಮರಣವನ್ನು ನಮ್ಮ ಸೃಷ್ಟಿಕರ್ತ ರಕ್ಷಕ ತನ್ನ ಮೇಲೆ ಶಿಲುಬೆಯಲ್ಲಿ ತೆಗೆದುಕೊಂಡು ನಮ್ಮನ್ನು ಶಾಶ್ವತ ನಿತ್ಯ ಜೀವಿಗಳನ್ನಾಗಿ ಮಾರ್ಪಡಿಸಿದ್ದಾನೆ ಪ್ರಿಯರೇ.
ನಮ್ಮ ತನ್ನ ಮೇಲೆ ನಮ್ಮನ್ನು ಶಾಶ್ವತ
ವಿಶ್ವಾಸಿಸುವುದಾದರೆ ನಿನ್ನ ಎಲ್ಲ ಶಾಪ ಪಾಪಗಳಿಗಾಗಿ ಪ್ರಭು ಬಲಿಯಾಗಿದ್ದಾನೆ ಪ್ರಿಯರೇ.
ನಿನ್ನ ಎಲ್ಲ ಶಾಪ ಪ್ರಭು ಬಲಿಯಾಗಿದ್ದಾನೆ. ನಿನ್ನ ಸಾಲ
ನಿನ್ನ ಸಾಲ ಶಿಲುಬೆಯಲ್ಲಿ ಕಟ್ಟಿ ನೆರವೇರಿಸಿದ್ದಾನೆ, ಬಿಡುಗಡೆ ಮಾಡಿದ್ದಾನೆ.
ನೆರವೇರಿಸಿದ್ದಾನೆ, ಹಾಲೆಲೂಯಾ.
ಹಾಲೆಲೂಯ ಅಂತ ಮಹಿಮೆಯ ಪ್ರಭು ಆತನಿಗೆ ಸ್ತೋತ್ರವಾಗಲಿ ಪ್ರಿಯರೇ ನಮ್ಮೆಲ್ಲರ ಜೀವನದಿಂದ.
ಮಹಿಮೆಯ ಪ್ರಭು ಸ್ತೋತ್ರವಾಗಲಿ ಪ್ರಿಯರೇ. ಹಾಲೆಲೂಯಾ.
ಹಾಲೆಲೂಯ.
ಸ್ತೋತ್ರ.
ಸ್ತೋತ್ರ.
Thank you
Thank you Jesus.
Praise the Lord.
Praise the Lord. ನಿನ್ನ ರಕ್ತದಿಂದ ನನ್ನ ರಕ್ಷಣೆಗಾಗಿ ಬಲಿಯಾಗವಾಗಿ ಅರ್ಪಿಸಿದ್ದೀನಿ. ನಿನ್ನ ರಕ್ತವನ್ನು ನನ್ನ ರಕ್ಷಣೆಗಾಗಿ ಬಲಿಯಾಗವಾಗಿ ಅರ್ಪಿಸಿದ್ದೀನಿ. ನಿನ್ನ ಗಾಯಗಳ ಮೂಲಕ ಸ್ವಸ್ಥತೆ ಹೊಂದಿ ಆನಂದಿಸುವೆನು ನಿನ್ನಲ್ಲಿ ನಾನು. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು.
ಹೌದು ಪ್ರಿಯರೇ.
ಹೌದು ಪ್ರಿಯರೇ.
ಯೇಸು
ಯೇಸು ಪ್ರಭು ತನ್ನ ರಕ್ತವನ್ನು
ನಮ್ಮೆಲ್ಲರಿಗಾಗಿ
ನಮ್ಮೆಲ್ಲರಿಗಾಗಿ ರಕ್ಷಣೆಗಾಗಿ ಸುರಿಸಿದ್ದಾನೆ ಪ್ರಿಯರೇ.
ಆತನು ಬಲಿಯಾಗಿ ತನ್ನನ್ನೇ
ಆತನು ಬಲಿಯಾಗಿ ತನ್ನನ್ನೇ ಅರ್ಪಿಸಿಕೊಂಡಿದ್ದರಿಂದ ಆತನ ಗಾಯಗಳ ಮೂಲಕ ನಮಗೆ ಸ್ವಸ್ಥತೆಯಾಯಿತು, ಆನಂದವಾಯಿತು.
ಆನಂದವಾಯಿತು.
ಪ್ರಭುವಿನಲ್ಲಿ ಗುಣವಾದವು ಪ್ರಿಯರೇ.
ಗುಣವಾದೆವು. ಅನಾರೋಗ್ಯ
ಅನಾರೋಗ್ಯ ಶಪಿಸಲ್ಪಟ್ಟಿದೆ ಯೇಸುವಿನ ಗಾಯಗಳ ಮೂಲಕ.
Thank you
Thank you Jesus. By your wounds we are healed.
ಪಾಪಗಳ ಕ್ಷಮಾಪಣೆ ಆಯಿತು ಯೇಸು ರಕ್ತದಿಂದ. Thank you Jesus.
Hallelujah.
Hallelujah.
Praise the Lord.
ಪರಿಶುದ್ಧಾತ್ಮನ ಫಲಗಳ ಹೊಂದಿ ಪರಿಪೂರ್ಣವಾದ ಜ್ಯೇಷ್ಠರ ಸಭೆಯಾಗಿ ಸಿಯೋನಿನ ರಾಜ ನಿನ್ನ ಮುಖವ ನೋಡಲು ಆಸೆಯಿಂದ ನಾನು ಕಾದಿರುವೇನು. ಸಿಯೋನಿನ ರಾಜ ನಿನ್ನ ಮುಖವ ನೋಡಲು ಆಸೆಯಿಂದ ನಾವು ಕಾದಿರುವೇವು. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು. ಆಮೇನ್. ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು.
Hallelujah.
Hallelujah. Thank you Jesus.
Praise the Lord.
Praise the Lord.
Glory to Hallelujah.
Glory to Jesus. Hallelujah.
Jesus.
Jesus, your blood is our victory.
Your blood is ಯೇಸು ರಕ್ತವೇ
ಯೇಸು ರಕ್ತವೇ ನಮ್ಮ ಜಯ.
ಹೌದು ಪ್ರಭು, ನಿಮ್ಮ ರಕ್ತ
ಹೌದು ಪ್ರಭು, ನಿಮ್ಮ ರಕ್ತವು ನಮ್ಮೆಲ್ಲರನ್ನು ತೊಳೆದು ಶುದ್ಧೀಕರಿಸಿತು. ಸ್ತೋತ್ರ. ಮುರಿದ ಮನಸ್ಸು ನರಳಿದ ಹೃದಯ ನಿನಗಿಷ್ಟವಾದ ಬಲಿಯಾಗಗಳೇ. ಮುರಿದ ಮನಸ್ಸು ನರಳಿದ ಹೃದಯ ನಿನಗಿಷ್ಟವಾದ ಬಲಿಯಾಗಗಳೇ. ನಿನ್ನ ಕೈಯಿಂದಲೇ ಮುರಿದಂತ ರೊಟ್ಟಿಯಾಗಿ ಆಹಾರವಾಗುವೆನು ಅನೇಕರಿಗೆ. ಮಹಿಮೆ ಸ್ವರೂಪನೇ ಮೃತ್ಯುಂಜಯನೇ, ಮರಣದ ಮುಳ್ಳನ್ನು ಮುರಿದಂತವನೇ, ನಿನಗೆ ಸ್ತೋತ್ರಗಳು ನನ್ನೇಸುವೆ, ನಿನಗೆ ಸ್ತೋತ್ರಗಳು, ನಿನಗೆ ಸ್ತೋತ್ರಗಳು ನನ್ನೇಸಪ್ಪ, ನಿನಗೆ ಸ್ತೋತ್ರಗಳು.
Hallelujah.
Hallelujah. ಹೌದು ಪ್ರಿಯರೇ, ಮಹಿಮೆ ಸ್ವರೂಪನು ಮೃತ್ಯುಂಜಯನು ನಮ್ಮೆಲ್ಲರ ರಕ್ಷಕ ಯೇಸು ಕ್ರಿಸ್ತನ ಪ್ರಿಯರೇ. ಹೌದು, ಸತ್ಯದೇವರು ನಿತ್ಯ ಜೀವವಾಗಿದ್ದಾನೆ ಪ್ರಿಯರೇ. ಹೌದು, ಆತನೇ ಈ ಲೋಕವನ್ನು ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಆತ ಪ್ರಿಯರೇ. ದೇವರು ತನ್ನ ಪ್ರಿಯ ಕುಮಾರ ಅಥವಾ ತನ್ನ ಸ್ವರವಾದ ವಾಕ್ಯವಾದ ಯೇಸು ಕ್ರಿಸ್ತನ ಮುಖಾಂತರ ಎಲ್ಲವನ್ನು ನಿರ್ಮಿಸಿದ್ದಾನೆ ಪ್ರಿಯರೇ. ಆತನಿಲ್ಲದ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು. ಆ ಜೀವ ಮಾನವ ಜನಾಂಗದ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸಿತ್ತು. ಕತ್ತಲು ಅದನ್ನು ಮುಚ್ಚಿಕೊಳ್ಳಲಾಗಲಿಲ್ಲ. ಹೌದು ಪ್ರಿಯರೇ, ಈ ಬೆಳಕಾದ ಯೇಸುವನ್ನು ಧ್ಯಾನಿಸ್ತಿದ್ದೇವೆ ಪ್ರಿಯರೇ. ಈ ದಿನ ಈ ಸಮಯ ನಾವು ಧ್ಯಾನಿಸಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಪಾಪದ ಪಟ್ಟಿ ಹಾಗೂ ಯೇಸು ರಕ್ತ. ಇದರಲ್ಲಿ ನಾವು ಪರಿಶುದ್ಧ ಗ್ರಂಥ ಭಾಗದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ನಾವೊಂದು ವ್ಯಕ್ತಿಯ ಜೀವಿತದ ಕುರಿತು ಮುಖಾಂತರ ನಾವು ಧ್ಯಾನಿಸುವುದಾದರೆ ಮಾರ್ಟಿನ್ ಲೂಥರ್ ಎನ್ನುವ ದೈವಭಕ್ತ ಪ್ರಿಯರೇ. ಹೌದು, ಇದು ಮಾರ್ಟಿನ್ ಲೂಥರ್ ಜೀವಿತದಲ್ಲಿ ನಡೆದಂಥ ನಿಜವಾದ ಘಟನೆ ಸಾರಾಂಶ ಏನೆಂದರೆ, ಒಂದು ದಿನ ಆ ಸೈತಾನನು, ಆ ದೆವ್ವ ಪಿಶಾಚಿ ಲೋಕದಲ್ಲಿ ನಡೆಯುವ ಕೆಟ್ಟ ಘಟನೆಗೆ ಕಾರಣಕರ್ತ, ಆ ಕೊಲೆಗಾರ, ಸುಳ್ಳುಗಾರ, ಆ ಮೋಸಗಾರ. ಹೌದು ಪ್ರಿಯರೇ, ಮನುಷ್ಯರು ಕಿತ್ತು ತಿನ್ನುವಂತೆ ಒಬ್ಬರನ್ನೊಬ್ಬರು ಮಾಡಿರುವ ಆ ದುರಾಲೋಚಕ ಕೆಡುಕ. ಹೌದು ಪ್ರಿಯರೇ, ಆ ಕೆಡುಕನಾದ ಸೈತಾನನು ಮಾರ್ಟಿನ್ ಲೂಥರ್ ಹತ್ರ ಒಂದು ದಿನ ಬಂದು ದೊಡ್ಡ ಪೇಪರ್ ಬಂಡಲನ್ನು ಸುತ್ತಿಕೊಂಡು ಬಂದು ಕೈಯಲ್ಲಿ ಹಿಡಿದುಕೊಂಡು ಆ ಮಾರ್ಟಿನ್ ಲೂಥರ್ನ ಬಳಿಗೆ ಬರುತ್ತಾನೆ ಮತ್ತು ಆತನಿಗೆ ಹೇಳುತ್ತಾನೆ, ಇದು ನೀನು ಮಾಡಿದಂಥ ಘೋರವಾದ ಪಾಪಗಳ ಪಟ್ಟಿ ಎಂದು ಹೇಳುತ್ತಾನೆ. ಆಗ ಆ ಮಾರ್ಟಿನ್ ಲೂಥರ್ ಆ ಪಟ್ಟಿ, ಆ ಬಂಡಲ್ ಬಿಚ್ಚಿ ಆ ಪೇಪರನ್ನು ಓದುತ್ತಾನೆ. ಆತನು ಬಾಲ್ಯದಿಂದ ಮಾಡಿದಂಥ ಪಾಪಗಳೆಲ್ಲ ಅದರೊಳಗೆ ಬರೆಯಲ್ಪಟ್ಟಿತ್ತು. ಆವಾಗ ಸೈತಾನನು ಹೇಳ್ತಾನೆ ಪ್ರೇರೆ, ಇದು ಮಾತ್ರವೇ ಅಲ್ಲ, ಇನ್ನೂ ಎರಡು ಪಾಪಗಳ ಪಟ್ಟಿ ಬಂಡಲ್ ನನ್ನ ಹತ್ರ ಇದೆ ಎಂದು ಹೇಳಿ ಅವುಗಳನ್ನು ಕೂಡ ಮಾರ್ಟಿನ್ ಲೂಥರ್ಗೆ ತೋರಿಸುತ್ತಾನೆ. ಅವು ಕೂಡ ನಿಜವೇ ಆಗಿದ್ದವು. ಅಲ್ಲ ಎನ್ನಲಾರದಂಥ ನೇರ ಆರೋಪಣೆಗಳು. ಹೌದು ಪ್ರೇರೆ, ತಪ್ಪು ಆರೋಪಣೆಗಳು ಮಾರ್ಟಿನ್ ಲೂಥರ್ ಮೇಲೆ ಸೈತಾನ ತಂದಿದ್ದು. ಹೌದು, ಒಂದು ಕ್ಷಣ ಮಾರ್ಟಿನ್ ಲೂಥರ್ ಹೃದಯದಲ್ಲಿ ಯೋಚನೆ ಮಾಡುತ್ತಾ ಹೃದಯ ಅಲ್ಲಾಡಿ ಹೋಯಿತು ಪ್ರೇರೆ. ನಂತರ ಮರುಕ್ಷಣವೇ ಆ ಮಾರ್ಟಿನ್ ಲೂಥರ್ ದೇವರ ಶಕ್ತಿಯಿಂದ, ದೇವರ ಆತ್ಮನಿಂದ ನಿಶ್ಚಯಿತವುಳ್ಳವನಾಗಿ ತನ್ನ ಅನುದಿನ ಪ್ರಾರ್ಥನೆ ಮಾಡುವ ಟೇಬಲ್ ಹತ್ರ ಬಂದನು. ಕೆಂಪು ಇಂಕ್ ಅಂದರೆ ಪೆನ್ನು ಬರೀತೀವಲ್ಲ ಪ್ರೇರೆ, ಇಂಕ್ ಪೆನ್ನಿನೊಳಗೆ ಹಾಕುವ ಇಂಕ್, ಆ ಇಂಕ್ ಬಾಟಲಿಯನ್ನು ತೆಗೆದು ಆ ಪಾಪದ ಆ ಪಟ್ಟಿ ಇರುವ ಪೇಪರ್ ಮೇಲೆ ಚೆಲ್ಲುತ್ತಾನೆ. ಯೇಸು ರಕ್ತವು ಪ್ರತಿ ಪಾಪಗಳಿಂದ ನಮ್ಮನ್ನು ಪವಿತ್ರರನ್ನಾಗಿ ಮಾಡುವುದು ಎಂದು ಅದರ ಮೇಲೆ ಚೆಲ್ಲುತ್ತಾನೆ. ಹೌದು ಪ್ರೇರೆ, ತಕ್ಷಣ ಸೈತಾನನು ಓಡಿ ಹೋಗುತ್ತಾನೆ, ಅದೃಶ್ಯನಾಗುತ್ತಾನೆ. ಹೌದು ಪ್ರೇರೆ, ನಾವು ಯೋಹಾನನ 1ನೇ ಪತ್ರಿಕೆ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಓದುತ್ತೇವೆ. ಏನೆಂದರೆ, ಯೇಸುವಿನ ರಕ್ತವು ನಮ್ಮನ್ನು ಪ್ರತಿ ಪಾಪಗಳಿಂದ ಬಿಡಿಸುತ್ತದೆ. ಹೌದು ಪ್ರೇರೆ, ನಾವು ಇಲ್ಲಿ ನೋಡುವುದಾದರೆ ಯೇಸು ರಕ್ತ ಪ್ರತಿ ಪಾಪಗಳಿಂದ ನಮ್ಮನ್ನು ಬಿಡಿಸಿತು. ಯೋಹಾನನ 1ನೇ ಪತ್ರಿಕೆ 1ನೇ ಅಧ್ಯಾಯ 7ನೇ ವಾಕ್ಯ, ಸತ್ಯವನ್ನು ಆದರೆ ಆತನು ಬೆಳಕಿನಲ್ಲಿರುವಂತೆ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಹೌದು ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ, ನಮ್ಮೆಲ್ಲರ ಪಾಪದ ಪಟ್ಟಿಯನ್ನು ಶುದ್ಧ ಮಾಡುವ ಯೇಸು ರಕ್ತ ಪ್ರಿಯರೇ. ಯೇಸು ಕ್ರಿಸ್ತನು ಬೆಳಕಿನಲ್ಲಿ ಇರುವಂತೆ ನಾವು ಒಬ್ಬರ ಸಂಗಡ ಒಬ್ಬರು ನಡೆದರೆ, ಅಂದರೆ ಯೇಸು ಹೇಳಿದಂತೆ ನಡೆದರೆ, ಹೌದು, ಈತ ನನ್ನ ಪ್ರಿಯ ಕುಮಾರನು, ಈತನ ಮಾತು ಕಿವಿಗೊಡಿರಿ ಎಂದು ತಂದೆ ಯೇಸು ಕ್ರಿಸ್ತನ ಕುರಿತು ಕೊಟ್ಟ ಸಾಕ್ಷ್ಯದಂತೆ ನಾವು ಬೆಳಕಿನಲ್ಲಿ ನಡೆದರೆ, ಬೆಳಕಾದ ಯೇಸುವಿನಲ್ಲಿ ಆತನ ವಾಕ್ಯದಲ್ಲಿ ನಡೆದರೆ ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಲ್ಲಿ ಇದ್ದೇವೆ ಎಂದು ಅರ್ಥ ಪ್ರಿಯರೇ. ಮತ್ತು ಆ ದೇವಕುಮಾರನಾದ ದೇವರ ಪ್ರತಿರೂಪವಾದ ದೇವರೇ ಸ್ವರವಾದ ಯೇಸು ಕ್ರಿಸ್ತನ, ಆ ದೇವರ ಮಗ ಯೇಸು ಕ್ರಿಸ್ತನ ರಕ್ತವು ಶಿಲುಬೆಯಲ್ಲಿ 2000 ವರ್ಷಗಳ ಕೆಳಗೆ ನಾವು ಹುಟ್ಟುವ ಮೊದಲೇ ನಮ್ಮ ಪಾಪ ಶಾಪ ತೆಗೆದುಕೊಂಡು ಪರಿಹಾರ ಮಾಡಿದ, ಶುದ್ಧ ಮಾಡಿದ ಆ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ಶುದ್ಧ ಮಾಡುತ್ತದೆ. ಹೌದು ಪ್ರಿಯರೇ, ನಾವು ಒಪ್ಪಿಕೊಳ್ಳಬೇಕಾಗಿದೆ ಏನೆಂದು, ನಾನು ಬೆಳಕಿನಲ್ಲಿ ಇರಬೇಕೆಂದು, ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಾಗಿ ಇರಬೇಕೆಂದು. ಯೇಸುವಿನ ವಾಕ್ಯದಂತೆ ನಡೆಯುವುದೇ ಬೆಳಕು ಪ್ರಿಯರೇ, ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಲ್ಲಿರುವುದಾಗಿದೆ. ಮತ್ತು ಆಗ ಯೇಸುವಿನ ರಕ್ತವು, ದೇವಕುಮಾರನ ರಕ್ತವು ನಮ್ಮನ್ನು ಸಕಲ ಪಾಪಗಳಿಂದ ನಿವಾರಣೆ ಮಾಡಿ ನಮ್ಮನ್ನು ಶುದ್ಧ ಮಾಡುತ್ತದೆ. ಪಾಪ ಎಂದರೆ ಪ್ರಿಯರೇ, ದೇವರ ಆಜ್ಞೆಯನ್ನು ಮೀರುವುದೇ ಪಾಪ. ಹೌದು, ದೇವರನ್ನು ಹೃದಯದಿಂದ, ಪೂರ್ಣ ಹೃದಯ, ಆತ್ಮ, ಬುದ್ಧಿ, ಶಕ್ತಿಯಿಂದ ಪ್ರೀತಿಸದಿರುವುದೇ, ಆರಾಧಿಸದಿರುವುದೇ ಪಾಪ. ದೇವರಿಗಿಂತ ಹೆಚ್ಚಾಗಿ ಯಾವುದನ್ನು ಪ್ರೀತಿಸುವುದೇ, ಸ್ಥಾನ ಕೊಡುವುದೇ ಪಾಪ. ನಮ್ಮಂತೆ ನೆರೆಯವರನ್ನು ಗೌರವಿಸದೇ ಇರುವುದೇ, ಪ್ರೀತಿಸದೇ ಇರುವುದೇ ಪಾಪ. ಹೌದು ಪ್ರಿಯರೇ, ಪಾಪ ಎಂದರೆ ದೇವರ ಆಜ್ಞೆಗಳನ್ನು ಮೀರುವುದು. ಹೌದು, ಭಾಳ ಜನರಿಗೆ ದೇವರ ಆಜ್ಞೆಯೇ ಗೊತ್ತಿಲ್ಲ ಪ್ರಿಯರೇ. ಪಾಪ ಹೇಗೆ ಮಾಡಲು ಸಾಧ್ಯ ಎಂದು ಅವರು ಅಂದುಕೊಳ್ಳುತ್ತಾರೆ. ಹೌದು ಪ್ರಿಯರೇ, ಅವರು ಆ ಪಾಪದ ಮಡಿಲಲ್ಲಿ ಇದ್ದಾರೆ ಪ್ರಿಯರೇ. ಇನ್ನೂ ಪಾಪದ ಪಾಲಿಗೆ ಜೀವಿಸಿಲ್ಲ. ಮತ್ತು ಪಾಪದ ಪಾಲಿಗೆ ಯಾವಾಗ ದೇವರು ಆಜ್ಞೆ ಅವ್ರಿಗೆ ತಿಳಿಯುತ್ತವೋ ಅವರು ಪಾಪದ ಒಂದಿಗೆ ಹೋರಾಡಬೇಕಾಗಿದೆ. ಮತ್ತು ಪಾಪವನ್ನು ಯೇಸುವಿನ ವಾಕ್ಯ ಪ್ರಕಾರ ನಡೆದರೆ ಪಾಪದ ಪಾಲಿಗೆ ಸಾಯುತ್ತೇವೆ. ನಾವು ಹೀಗೆ ಪಾಪದ ಪಟ್ಟಿ ಯೇಸುವಿನ ವಿಶ್ವಾಸದ ಮೇಲೆ ಸೈತಾನನು ನಮಗೆ ತೋರಿಸಲು ಬರುತ್ತಾನೆ ಪ್ರಿಯರೇ. ಯೇಸುವಿನ ವಿಶ್ವಾಸದಿದ್ದರೆ ನಾವು ಪಾಪಿಗಳೆಂದೇ ಗೊತ್ತಾಗುವುದಿಲ್ಲ. ಯೇಸುವಿನ ವಿಶ್ವಾಸದ ನಂತರ ನಾವು ಪಾಪಿಗಳೆಂದು ಗೊತ್ತಾಗುತ್ತದೆ. ಯೇಸು ರಕ್ತ ನಮ್ಮನ್ನು ಶುದ್ಧಿ ಮಾಡಲು ದೇವರು 2000 ವರ್ಷಗಳ ಮೊದಲೇ ಸಿದ್ಧ ಮಾಡಿಟ್ಟಿದ್ದಾನೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ಬೆಳಕಿನಲ್ಲಿ ನಡೆಯುತ್ತೇವೆ, ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಲ್ಲಿರುತ್ತೇವೆ. ಯೇಸುವಿನ ರಕ್ತ ಸಕಲ ಪಾಪ ನಿವಾರಣೆ ಮಾಡಿ ಶುದ್ಧ ಮಾಡುತ್ತದೆ ಎಂದು ಗ್ರಹಿಸುತ್ತೇವೆ. ಹೀಗೆ ಪ್ರಿಯರೇ, ಯೋಹಾನ 1ನೇ ಪತ್ರಿಕೆ 7ನೇ ವಾಕ್ಯದಲ್ಲಿ, 1ನೇ ಪತ್ರಿಕೆ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಹೀಗೆ ಆ ಸೈತಾನನು ಯೇಸು ರಕ್ತ ಮಾರ್ಟಿನ್ ಲೂಥರ್ ತನ್ನ ಪಾಪಗಳ ಪಟ್ಟಿ ತೋರಿಸಿದ, ಸೈತಾನನ ಪಾಪಗಳ ಪಟ್ಟಿ ತೋರಿಸ್ತಾನೆ ಪ್ರಿಯ. ಅದರ ಮೇಲೆ ಎಸೆಯಲು ಅದು ಯೇಸು ರಕ್ತ ಸಮಸ್ತ ಪಾಪಗಳನ್ನು ತೊಳೆಯುತ್ತದೆ, ಪ್ರತಿ ಪಾಪದಿಂದ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತದೆ ಎಂದು ಹೇಳುತ್ತಲೇ ತಕ್ಷಣ ಸೈತಾನನು ಪಿಶಾಚಿ ಓಡಿ ಹೋಗುತ್ತಾನೆ, ಅದೃಶ್ಯ ಆಗುತ್ತಾನೆ ಮಾರ್ಟಿನ್ ಲೂಥರ್ ಮುಂದಿನಿಂದ. ಇದು ನಡೆದಂಥ ಘಟನೆ ಎಂದು ಚರಿತ್ರೆ ಇದೆ ಪ್ರೇರೆ. ಹೌದು, ಹೀಗೆ ದೇವರ ಮಗುವೆ, ನೀನು ಪಶ್ಚಾತ್ತಾಪಟ್ಟು ಪಾಪವನ್ನು ಒಪ್ಪಿಕೊಳ್ಳಬೇಕಾಗಿದೆ, ಪಾಪ ಕ್ಷಮಾಪಣೆ ನಿಶ್ಚಯತೆ ಹೊಂದಿಕೊಳ್ಳಬೇಕಾಗಿದೆ. ನಂತರ ಯಾವತ್ತೂ ಪಾಪ ಆಲೋಚನೆ ಬರಲು ಬಿಡುವುದಿಲ್ಲ, ಎದುರವರೊಂದಿಗೆ ನಿನ್ನ ಪಾಪವನ್ನು ಕುರಿತು ವಿವರಣೆ ಹೇಳುವುದಿಲ್ಲ ಎಂದು ಹೇಳಿಕೊಳ್ಳಬೇಕಾಗಿದೆ. ಇಂಥ ಬುದ್ಧಿಹೀನತೆ, ಹೀಗೆ ಇಳಿದು ಹೋದಂಥ ಜೀವಿತ ಮಾಡುವುದಿಲ್ಲ ಎಂದು ವಿಸ್ತಾರವಾಗಿ ನೀನು ಆಲೋಚಿಸಬೇಕಾಗಿದೆ. ಹೀಗೆ ಎದುರವರಿಗೆ ತಮ್ಮ ಪಾಪಗಳನ್ನು ಹೇಳಿಕೊಳ್ಳುತ್ತಾ ಮತ್ತೆ ಮತ್ತೆ ಪಾಪ ಮಾಡುತ್ತಾ ಇರುವಂಥ ವಿಶ್ವಾಸಿಗಳ ಸಂಖ್ಯೆ ವಿಸ್ತಾರವಾಗಿದೆ ಪ್ರೇರೆ. ಕಾರಣ ಯೇಸು ರಕ್ತದ ಶುದ್ಧೀಕರಣ ತಿಳಿಯದ ಕಾರಣ. ಹೌದು ಪ್ರೇರೆ, ಯೇಸುವಿನ ಬೆಳಕಿನಲ್ಲಿ ನಡೆಯದ ಕಾರಣ, ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆ, ಕ್ಷಮಾಪಣೆ, ಪ್ರಾರ್ಥನೆ, ಸ್ನೇಹ ಇಲ್ಲದಿರುವುದರ ಕಾರಣ ಪ್ರೇರೆ. ಹೌದು, ಹೀಗೆ ದೇವರು ಕ್ಷಮಿಸಿದ ಆ ಪಾಪಗಳನ್ನು ಬಹು ಕ್ಷುಲ್ಲಕವಾಗಿ ವಿಷಾದಪರಿಸಿ ಇತರರನ್ನು ಇಳಿದು ಹೋಗುವವರ ಸಂಖ್ಯೆ ಕೂಡ ವಿಸ್ತಾರವಾಗಿದೆ ಪ್ರೇರೆ. ಅಂದರೆ ದೇವರು ಕ್ಷಮಿಸಿದ ಪಾಪಗಳನ್ನು ಕೂಡ ಬಹು ವಿಸ್ತಾರವಾಗಿ ಯೋಚನೆ ಮಾಡಿ ಇತರರನ್ನು ಇಳಿಸಿ, ಅಂದರೆ ಮತ್ತೆ ಪಾಪಕ್ಕೆ ಹೋಗುವವರ ಸಂಖ್ಯೆ ವಿಸ್ತಾರವಾಗಿದೆ ಎಂದು ನಾವು ತಿಳಿದುಕೊಳ್ತೇವೆ ಪ್ರೇರೆ. ಆದ್ದರಿಂದ ನಾವು ಯೇಸು ರಕ್ತ ನಮ್ಮ ಪ್ರತಿ ಪಾಪಗಳಿಂದ ನಿವಾರಣೆ ಮಾಡಿದೆ, ನಮ್ಮನ್ನು ಶುದ್ಧಿ ಮಾಡಿದೆ ಎಂದು ನಾವು ವಿಶ್ವಾಸಿಸುವುದಾದರೆ, ಯೇಸುವಿನಂತೆ ನಾವು ಬೆಳಕಿನಲ್ಲಿ ನಡೆದರೆ, ಅನ್ಯೋನ್ಯತೆ ಇದ್ದರೆ ಯೇಸುವಿನ ವಾಕ್ಯದಲ್ಲಿ ನಮ್ಮ ಪಾಪಗಳ ಪಟ್ಟಿಯನ್ನು ಯೇಸು ರಕ್ತ ತೊಳೆಯುತ್ತದೆ ಪ್ರೇರೆ, ತೊಳೆದಿದೆ. ಹೌದು, ವಿಶ್ವಾಸಿಸುವುದಾದರೆ ದೇವರ ಮಹಿಮೆ ನೋಡುತ್ತೇವೆ. ಮತ್ತು ಪ್ರೇರೆ, ಲೋಕದಲ್ಲಿ ದೇವರ ಪುತ್ರನಿಗೆ, ನರಪುತ್ರನಿಗೆ ಪಾಪಗಳನ್ನು ಕ್ಷಮಿಸುವ ಅಧಿಕಾರ ಉಂಟೆಂದು ಆ ಪಾರ್ಶ್ವವಾಯು ರೋಗಿಯನ್ನು ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗು ಎಂದು ಆಜ್ಞಾಪಿಸುವುದರ ಮೂಲಕ ಆ ಪಾಪವನ್ನು ಕ್ಷಮಿಸಿ, ತಮ್ಮ ನಿನ್ನ ಪಾಪವನ್ನು ಕ್ಷಮಿಸಲಾಗಿದೆ ಎಂದು ಹೇಳುವ ಮೂಲಕ ಎಬ್ಬಿಸುತ್ತಾನೆ ಪ್ರೇರೆ. ಹೌದು, ಪ್ರಭು ಆ ಪಾಪಗಳನ್ನು ಕ್ಷಮಿಸಿದಾಗ ಅವುಗಳನ್ನು ಮರೆತು ಹೋಗುತ್ತಿದ್ದಾನೆ ಪ್ರೇರೆ. ಹೌದು, ನಾವು ಕೂಡ ಇತರರ ಪಾಪವನ್ನು ಕ್ಷಮಿಸಿದಾಗ ಮರೆತು ಹೋಗಬೇಕಾಗಿದೆ. ಪ್ರಭು ಬೇಡ ಎಂದ ಮಾರ್ಗದಲ್ಲಿ, ವಿಶ್ವಾಸದಲ್ಲಿ, ಸಭೆಯಲ್ಲಿ ನಾವು ಹೋಗಬಾರದು. ಹೌದು, ಹೀಗೆ ಪೂರ್ವದಿಂದ ಆ ಪಶ್ಚಿಮ ಎಷ್ಟು ದೂರ ಅಷ್ಟು ದೂರವಾಗಿ ಆತನು ನಮ್ಮ ಪಾಪಗಳನ್ನು ದೂರ ಮಾಡಿದ್ದಾನೆ ಪ್ರಿಯರೇ. ಅವುಗಳನ್ನು ನಿನ್ನ ಎದುರಿಗೆ ಜ್ಞಾಪಕ ಮಾಡಿಕೊಳ್ಳಬಾರದು. ಹೌದು, ನೀನು ಕಳವಳ ಹೊಂದಬಾರದು, ಸೈತಾನಿಗೆ ಸ್ಥಳ ಕೊಡಬಾರದು, ಪಿಶಾಚಿಗೆ. ಹೌದು, ಪಾಪ ಕ್ಷಮಾಪಣೆ ನಿಶ್ಚಯತೆಯಿಂದಾಗಿ ಸಂತೋಷವಾಗಿ ಆ ಪ್ರಭುವನ್ನು ಸ್ತುತಿಸುತ್ತಾ ಮತ್ತು ಶತ್ರು ನಿನ್ನನ್ನು ಸಮೀಪಿಸುವುದಿಲ್ಲ ಆಗ. ಹೌದು ಪ್ರಿಯರೇ, ಹೀಗೆ ಮಾಡುವುದಾದರೆ ದೇವರ ಕೃಪಾ ಐಶ್ವರ್ಯದಿಂದಾಗಿ ಯೇಸು ಎಂಬ ಪ್ರಿಯನಲ್ಲಿ ಆತನ ರಕ್ತದ ಮೂಲಕ ನಮಗೆ ವಿಮೋಚನೆ ಉಂಟಾಗಿದೆ ಪ್ರಿಯರೇ. ಅಂದರೆ ಅಪರಾಧಗಳಿಗೆ ಕ್ಷಮಾಪಣೆ ಉಂಟಾಗಿದೆ. ಎಫೆಸ ಪತ್ರಿಕೆ 1ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಓದುತ್ತೆ ಪ್ರಿಯರೇ. Ephesians chapter 1 verse 7th word ಇಲ್ಲಿ ನೋಡುತ್ತೇವೆ. ಪ್ರಿಯನ ಅಂದರೆ ಆತನ ಪ್ರಿಯನಲ್ಲಿ ಈ ಕೃಪಾದಾನವು ಅಂದರೆ ಪಾಪದ ಪಟ್ಟಿ ಶುದ್ಧ ಆಗಿದ್ದು, ನಮ್ಮ ಪಾಪ ಕ್ಷಮಿಸಲ್ಪಟ್ಟಿದ್ದು, ದೇವರ ಮಕ್ಕಳ ಪದವಿಗೆ ಸೇರಿದ್ದು, ಸ್ವರ್ಗಕ್ಕೆ ಒಂದು ದಿನ ಈ ಲೋಕದ ನಂತರ ಹೋಗುವುದು ಹೇಗೆಂದರೆ ಈ ಕೃಪಾದಾನ ಯಾವುದಂದರೆ ದೇವರ ಪ್ರಿಯನಲ್ಲಿ ಅಂದರೆ ದೇವರ ಮಗ ಯೇಸುವಿನಲ್ಲಿ ನಮಗೆ ದೊರೆಯಿತು. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇದು ದೇವರ ಕೃಪಾತಿಶಯವೇ. ಅದು ಪ್ರೇರೆ, ಈ ಕೃಪೆ, ಪಾಪಗಳ ಕ್ಷಮಾಪಣೆ ಕೃಪೆ. ಅದು ಪ್ರೇರೆ, ಯೇಸು ಆತನ ಪ್ರಿಯನಲ್ಲಿ ದೇವರ ಪ್ರಿಯ ಯೇಸು ಆಗಿದ್ದಾನೆ ಪ್ರಿಯರೇ. ದೇವರಿಗೆ ಅತಿ ಪ್ರಿಯ ಆದಾತ ಯೇಸು, ದೇವರ ಕುಮಾರ. ತನ್ನ ಪ್ರಿಯನಲ್ಲಿಯೇ ನಮಗೆ ದೊರೆಯಿತು ಪ್ರಿಯರೇ ಪಾಪ ಕ್ಷಮಾಪಣೆ. ಈತ ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಯೇಸು ರಕ್ತ ಸುರಿಸಿದ ನಮ್ಮ ಅಪರಾಧಗಳ ಪರಿಹಾರವಾಗಿ ಬಿಡುಗಡೆ ಆಯಿತು. ಇದು ದೇವರ ಕೃಪಾ ಅತಿಶಯ ಪ್ರಿಯರೇ. ಇದು ದೇವರ ಕೃಪಾ ಅತಿಶಯ ಅಂದರೆ ದೇವರ ಶ್ರೇಷ್ಠತೆಯಲ್ಲಿಯೇ ದೊಡ್ಡ ಶ್ರೇಷ್ಠ ಕಾರ್ಯ ಪ್ರಿಯರೇ. ಹೀಗೆ ನಾವು ಅವರ ಪಾಪಗಳನ್ನು ಮತ್ತು ದೇವರು ಹೇಳ್ತಿದ್ದಾನೆ ಪ್ರಿಯರೇ, ನಮ್ಮ ಪಾಪಗಳನ್ನು ನಮ್ಮ ಅತಿಕ್ರಮಗಳನ್ನು ಇನ್ನು ಯಾವಾಗಲೂ ಜ್ಞಾಪಕ ಮಾಡಿಕೊಳ್ಳುವುದಿಲ್ಲ ಎಂದು ಪ್ರಭು ಆಜ್ಞಾಪಿಸುತ್ತಿದ್ದಾನೆ ಇಬ್ರಿಯರ ಪತ್ರಿಕೆ 10ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ. ಹೀಗೆ ದೇವರು ನಮಗೆ ದಯಪಾಲಿಸಿದ ಪಾಪ ಕ್ಷಮಾಪಣೆ ನಿಶ್ಚಯತೆಯಿಂದಾಗಿ ನಾವು ಎರಡು ಕೈಗಳನ್ನೆತ್ತಿ ಆತನನ್ನು ಸ್ತುತಿಸುವಂತಾಗಲಿ ಪ್ರಿಯರೇ, ಆತನ ವಾಕ್ಯದ ಪ್ರಕಾರ ಜೀವಿಸುವಂತಾಗಲಿ ಯೇಸು ಕ್ರಿಸ್ತ ನಾಮದಲ್ಲಿ. ಆಮೇನ್, ಆಮೇನ್. ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗ ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜೀವಸ್ವರೂಪನೇ, ಆತ್ಮಸ್ವರೂಪನೇ, ಶಾಂತಿದಾಯಕನೇ, ಆರೋಗ್ಯದಾಯಕನೇ, ಸರ್ವಶಕ್ತ ಪ್ರಭುವೇ ಯೇಸುವೆ, ಪಾಪಗಳ ಪಟ್ಟಿ ಯೇಸು ರಕ್ತ ಎನ್ನುವ ಅಂಶವನ್ನು ಧ್ಯಾನಿಸಿದೆವು. ನಿಮ್ಮ ವಿಶ್ವಾಸಿ ಸೇವಕ ಮಾರ್ಟಿನ್ ಲೂಥರ್ ಆತನ ಜೀವಿತದಲ್ಲಿ ಉಂಟಾದ ಈ ಘಟನೆ ಮೂಲಕ ಧ್ಯಾನಿಸಿದೆವು ಪ್ರಭುವೇ. ಸೈತಾನನು ಮತ್ತೆ ನಮ್ಮ ಪಾಪಗಳ ಪಟ್ಟಿ ನೆನಪಿಗೆ ತಂದಾಗ, ಇಷ್ಟೇ ಅಲ್ಲ ಇನ್ನೂ ಹೆಚ್ಚಾಗಿದೆ ಅಂತ ತೋರಿಸಿದಾಗ ನಾವು ಕೂಡ ಯೇಸುವೆ, ನಿಮ್ಮ ರಕ್ತದ ಮುಖಾಂತರ ಆತನು ಎದುರಿಸಲು, ಗೆಲ್ಲಲು ಸಹಾಯ ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. ಆಮೇನ್, ಆಮೇನ್. Thank you Jesus, praise to Jesus. ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ಪ್ರಭು ನಿಮ್ಮೊಂದಿಗಿರಲಿ. ಆಮೇನ್.